ಇವತ್ತು ಸಿ ಡಿ ಸಾಯಿ ಬಾಬಾ ಅವರ ಜೆ ಸಿ ನಗರ ಕುರುಬರಹಳ್ಳಿಯಲ್ಲಿರುವ ಶ್ರೀ ವಿಜಯ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಹದಿನಾರು ವರ್ಷದ ಗುರುಪೌರ್ಣಮಿಯನ್ನು ಆಚರಿಸ್ತಾ ಇದ್ದೀವಿ ಇದು ಪ್ರತಿ ವರ್ಷವೂ ಇದೇ ಥರ ಅದ್ಧೂರಿಯಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ ಶ್ರೀ ಯಡಿಯೂರ ಸ್ವಾಮೀಜಿಗಳು ಈಗ ತಾನೇ ಬಂದು ಹೋದರು ಪಕ್ಕದಲ್ಲಿ ಅನ್ನದಾನ ನಡೀತಾ ಇದೆ ಪ್ರತಿ ವರ್ಷವೂ ಒಂದು ಹತ್ತು ಸಾವಿರ ಜನಕ್ಕೆ ಅನ್ನದಾನ ಮಾಡೋ ಮತ್ತು ಪ್ರಸಾದನ ವಿನಿಮಯ ಮಾಡ್ತಾ ಇರ್ತೀವಿ ಇಲ್ಲಿ ಬ ಬರುವಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಮತ್ತು ಆ ಅವರ ಕೃಪೆ ಅವರ ಮೇಲೆ ಎಲ್ಲ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳಿಕೊಂಡು ಅದೇ ಥರ ಇಲ್ಲಿ ಬರುವಂಥ ಭಕ್ತಾದಿಗಳು ಕೊಡೋವಂಥ ಅವರು ಕೊಟ್ಟಿರೋಂಥ ಹಣ ಇರ್ಬೋದು ಒಂದು ವಸ್ತು ಇರ್ಬೋದು ಏನೇ ಇರ್ಬೋದು ಅದು ಅವ್ರು ಕೊಟ್ಟಿರೋ ಅವರು ಅವ್ರಿಗೆ ಇದರಲ್ಲಿ ನಾವು ಈ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ ಆ ಕಾರ್ಯಕ್ರಮ ಯಶಸ್ವಿಯಾಗೋ ಕಾರಣ ಅವರೇ ಆಗಿರ್ತಾರೆ ಅದಕ್ಕೋಸ್ಕರ ನಾವು ಇಲ್ಲಿ ಏನು ಟ್ರಸ್ಟಿಗಳು ನಾವು ಸೇವಕರಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಆ ಭಗವಂತ ಎಲ್ಲರಿಗೂ ಆರೋಗ್ಯ ಆಯಸ್ಸು ನೆಮ್ಮದಿಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸುಭಾ ಸಮ ಕೇಳ್ಕೊತಾ ಇದ್ದೀನಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿ ಹೇಳ್ತಾರೆ ಗುರು ಗುರು ಬಿಟ್ಟರೆ ಗುರುನ ಗುರುನೇ ನಮಗೆ ದೇವ್ರು ಯಾರು ಅಂತ ಹೇಳೋದು ತಾಯಿ ತಂದೆಯೇ ಹೇಳ್ತಾರೆ ಇವ್ರು ಬಿಟ್ಟರೆ ಇನ್ನು ಯಾರು ಇರೋಲ್ಲ ಅವರೇ ನಮಗೆ ಗುರುಗಳಾಗಿರ್ತಾರೆ ಗುರು ಆಮೇಲೆ ದೇವರು ದೇವರಿಗೆ ನಾವು ಸಮಾನವಾಗಿ ಕಟ್ಟೋಕ್ಕಾಗಲ್ಲ ಆದರೆ ಗುರುಗೆ ಗುರು ಹೇಳಿದ್ದನ್ನು ನಾವು ಕೇಳಲೇಬೇಕಾಗುತ್ತೆ ಏನೇ ಗುರಿ ತಲುಪಬೇಕಾದ್ರೂ ಗುರು ಇರಬೇಕು ಆ ಥರ ನಮಗೆ ಇವತ್ತು ಇಲ್ಲಿ ಸಾಯಿಬಾಬಾ ಅವರ ಒಂದು ಈ ಒಂದು ದೇವಸ್ಥಾನದಲ್ಲಿ ನಾವು ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ ಗುರುಗಳೇ ಕಾರಣ ಅಂತ ನನಗೆ ಅನಿಸಿಕೆ ಇರ್ಬೋದು ತಾಯಿ ತಾಯಿಯಿಂದ ನಾವು ತಾಯಿಯಿಂದನೇ ಜನ್ಮ ಎತ್ ಬಂದಿರೋದು ತಾಯಿ ಇರೋದ್ರಿಂದ ನಮಗೆ ಈ ಇಷ್ಟೆಲ್ಲ ನಮ್ಗೆ ಗೊತ್ತಾಗ್ತಾ ಇರೋದು ತಾಯಿ ಮೊದಲು ಒಂದು ಏನೇ ಹೇಳ್ಕೊಡ್ಬೇಕಾದ್ರೂ ತಾಯಿನೇ ಹೇಳ್ಕೊಡೋದು ಅವರೇ ಗುರು ಫಸ್ಟು ಆ ಗುರುನು ಮತ್ತು ಇನ್ನೊಬ್ರು ಗುರು ತೋರ್ಸೋಕ್ಕೂ ತಾಯಿನೇ ಮೊದಲು ತಾಯಿ ತಂದೆ ಇಬ್ಬರು ಅವರು ದೊಡ್ಡ ಗುರುಗಳಾಗಿರ್ತಾರೆ ಅವರಿಂದ ನಮಗೆ ಏನು ಪ ವಿದ್ಯಾಭ್ಯಾಸ ಎಲ್ಲ ಹೇಳ್ಕೊಟ್ಟಿರ್ತಾರೆ ಮತ್ತು ನಾವು ಈ ಸುತ್ತಮುತ್ತ ಏನು ನಾವು ಕೆಲವರಿಂದ ಕಲ್ತಿರ್ತೀವಿ ಅವರೆಲ್ಲ ನಮಗೆ ಗುರುಗಳಾಗಿರ್ತಾರೆ ಅದೇ ಥರ ನಮಗೆ ಇವತ್ತು ಇವತ್ತು ಈ ಕ್ಷೇತ್ರದಲ್ಲಿ ಶ್ರೀ ಕುರುಬರಳ್ಳಿ ಜೆ ಸಿ ನಗರದ ಭಾಗದಲ್ಲಿ ವಿಜಯ ವಿನಾಯಕ ದೇವಸ್ಥಾನದಲ್ಲಿ ಅವತ್ತಿಂದ ಇವತ್ತವರೆಗೂ ಸಿರ್ಡಿ ಸಾಹೇಬ ಅವರನ್ನು ನೆಲೆಸಿದಾಗಿಂದೂ ಇಲ್ಲಿಗೆಲ್ಲರಿಗೂ ಎಲ್ಲರಿಗೂ ಒಂದು ಮಾರ್ಗದರ್ಶನ ಆಗಿರೋದು ಸಾಯಿಬಾಬಾ ಅವರು ಮತ್ತು ಬಂದು ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳು ನಮಸ್ಕಾರ ಏನು ಇವತ್ತು ವಿಶೇಷವಾದಂಥ ಗುರುಪೂರ್ಣಿಮೆ ಇದು ಇದು ಕೇವಲ ನಮ್ಮ ರಾಜ್ಯದಲ್ಲ ರಾಷ್ಟ್ರವ್ಯಾಪಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಏನು ಈ ಒಂದು ಗುರುಪೂರ್ಣಿಮೆಯನ್ನು ಭಾಳ ಅದ್ಧೂರಿಯಾಗಿ ಎಲ್ಲರೂ ಪೂಜಾ ಮನೋಭಾವದಲ್ಲಿ ಆಚರಣೆ ಮಾಡ್ತಾಯಿದ್ದಾರೆ ಇಲ್ಲಿ ಕೂಡ ಏನು ವಿಜಯ ವಿನಾಯಕ ದೇವಸ್ಥಾನ ಪ್ರಾರಂಭ ಆಯಿತು ಅದಾದ ನಂತರ ಹದಿನೇಳನೇ ವರ್ಷ ಈಗ ಕಾಲಿಟ್ಟಿದೆ ಪ್ರಾರಂಭದಿಂದ ಏನೆಲ್ಲ ಸೇವಾ ಭಕ್ತರು ಇಲ್ಲಿ ಬರ್ತಾಯಿದ್ರು ಇದು ವರ್ಷ ವರ್ಷಕ್ಕೂ ಹೆಚ್ಚಿಗೆ ಆಗ್ತಾನೆ ಬರ್ತಾ ಇದೆ ಇವತ್ತು ಅದಕ್ಕೊಂದು ಕಾರಣ ಏನು ಅಂದರೆ ಇಲ್ಲಿ ನೆಲೆಸಿರತಕ್ಕಂಥ ಏನು ವಿಜಯ ವಿನಾಯಕ ಸ್ವಾಮಿ ಇರ್ಬೋದು ಇಲ್ಲಿ ಸ್ಥಾಪನೆ ಆದಂಥ ಶ್ರೀ ಸತ್ಯ ಸಾಯಿಬಾಬಾ ಬಾಬಾ ಅವರು ಏನು ಶಿರ್ಡಿ ಸಾಯಿಬಾಬಾ ಅವರು ನೆಲೆಸ್ದಾಗಿಂದೂ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನೇಕ ರೀತಿಯಲ್ಲಿ ಒಂದು ಉಪಕಾರಿಯಾಗಿದೆ ಮತ್ತು ಅವರಿಗೆ ನೆಮ್ಮದಿ ಕಂಡುಕೊಂಡಿದ್ದಾರೆ ಇಲ್ಲಿ ಬಂದ ಮೇಲೆ ಹಾಗಾಗಿ ಪ್ರತಿ ವರ್ಷಗಳು ಇಲ್ಲಿ ಸಹಸ್ರಾರು ಜನ ಭಕ್ತಾದಿಗಳು ಜಾಸ್ತಿ ಆಗ್ತಿದೆ ಪ್ರಾರಂಭದಲ್ಲಿ ಕೇವಲ ಸಾವಿರ ಎರಡು ಸಾವಿರ ಜನದಲ್ಲಿ ಪ್ರಾರಂಭ ಆದಂಥ ಈ ಒಂದು ಜನಸಂಖ್ಯೆ ಈ ವರ್ಷಕ್ಕೆ ಈಗಾಗಲೇ ಹತ್ತರಿಂದ ಹನ್ನೆರಡು ಸಾವಿರ ಜನ ಈಗಾಗಲೇ ಬಂದು ಇಲ್ಲಿ ದರ್ಶನವನ್ನು ಪಡ್ಕೊಂಡು ಹೋಗಿದ್ದಾರೆ ಇದೇ ರೀತಿ ವರ್ಷ ವರ್ಷ ಜಾಸ್ತಿ ಆಗ್ತಾಯಿದೆ ಏನು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ಕುತಿ ಒಂದು ನುಡಿ ಇದೆ ಆ ರೀತಿಯಾಗಿ ಏನು ನಮ್ಮ ಗುರು ಸತ್ಯ ಸಾಯಿಬಾಬಾ ಅವರ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಅನೇಕ ಭಕ್ತಾದಿಗಳು ಅವರ ಮನೆಯಲ್ಲಿ ಮನಸ್ಸಿನಲ್ಲಿ ನೆಮ್ಮದಿ ಕೊಂಡ್ಕೊಂಡಿದ್ದಾರೆ ಹಾಗಾಗಿ ಪ್ರತಿದಿನ ಪೂಜೆ ನಡೀತಾ ನಿನ್ನೆಯಿಂದ ಇಲ್ಲಿ ಗಂಗೆ ಪೂಜೆ ನಾಂದಿ ಎಲ್ಲ ಹೋಮ ಅವನಾದಿಗಳು ನಿನ್ನೆಯಿಂದ ಪ್ರಾರಂಭ ಆದವು ಬೆಳಗ್ಗೆಯಿಂದ ಅಭಿಷೇಕ ಹೋಮ ಹವನಾದಿಗಳಿಂದ ಪ್ರಾರಂಭ ಆದಂಥದ್ದು ಈಗ ಸಹಸ್ರಾರು ಭಕ್ತರಿಗೆ ಈಗ ದರ್ಶನದ ಭಾಗ್ಯವನ್ನು ಇದೆ ಬಾಬಾ ಈ ಒಂದು ಲೋಕ ಕಲ್ಯಾಣಕ್ಕಾಗಿ ತಾ ಏನು ಜನ್ಮ ತಾಳಿದ್ದಾರೆ ಅವ್ರು ನಮ್ಮೆಲ್ಲರಿಗೂ ಈ ಜನ ಲೋಕದ ಎಲ್ಲ ಸಹಸ್ರಾರು ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ವಿ ಈ ದೇಶದಲ್ಲೇ ಇಡೀ ಪ್ರಪಂಚದಲ್ಲೇ ಇವತ್ತೊಂದು ಬಹಳ ವಿಶೇಷವಾದಂಥ ದಿನ ಶ್ರದ್ಧಾ ಭಕ್ತಿಯ ದಿನ ಇವತ್ತು ಇವತ್ತು ಪೌರ್ಣಮಿ ಜೊತೆಗೆ ಗುರುಪೂರ್ಣಮಿ ಇವತ್ತು ಗುರುಪೂರ್ಣಮಿಯ ದಿನ ಶಿರಡಿ ಸಾಯಿಬಾಬಾ ಮತ್ತು ಗುರುಗಳನ್ನು ಇವತ್ತು ಸ್ಮರಿಸಿ ಅವರ ಪಾದಪೂಜೆಯನ್ನು ಮಾಡೋದ್ರ ಮುಖಾಂತರ ಇಡೀ ಮನುಕುಲಕ್ಕೆ ಒಳ್ಳೆಯದನ್ನು ಮಾಡಬೇಕು ಆರೋಗ್ಯ ಕೊಡಬೇಕು ಐಶ್ವರ್ಯ ಕೊಡಬೇಕು ಅಂತ ಕೇಳ್ಕೊಳ್ಳೋವಂಥ ಭಾಳ ಪವಿತ್ರವಾದಂಥ ದಿನ ಅದೇ ರೀತಿಯಾಗಿ ಕುರುಬಳ್ಳಿ ಜೆ ಸಿ ನಗರದ ಅಡಿ ರಸ್ತೆಯಲ್ಲಿ ನಿಲ್ಲಿಸಿರುವಂಥ ಶ್ರೀ ವಿಜಯ ವಿನಾಯಕ ದೇವಸ್ಥಾನ ಟ್ರಸ್ಟಿನ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಯಿಬಾಬಾರವರ ಈ ಒಂದು ಕಾರ್ಯಕ್ರಮ ಅದರ ಜೊತೆಗೆ ಇಲ್ಲಿ ಗಣಪತಿ ಮತ್ತು ಶಿವ ಪಾರ್ವತಿ ಮತ್ತು ಆಂಜನೇಯ ನಿಲ್ಲಿಸಿರುವಂಥ ಕ್ಷೇತ್ರ ಇದು ಈ ಕ್ಷೇತ್ರದಲ್ಲಿ ಸಾಯಿಬಾಬಾರವರು ಕೂಡ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅನೇಕ ವರ್ಷಗಳಿಂದನೂ ಕೂಡ ಅವರ ಇಷ್ಟಾರ್ಥಗಳನ್ನು ಪೂರೈಸುವಂಥ ದಿಕ್ಕಿನಲ್ಲಿ ಭಾಳ ಯಶಸ್ವಿಯಾಗಿ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ ಅದೇ ರೀತಿ ಈ ವರ್ಷವೂ ಕೂಡ ಯಡಿಯೂರಿನ ಶ್ರೀ ಕ್ಷೇತ್ರದ ಮಠಾಧ್ಯಕ್ಷರು ರಂಭಾಪುರಿ ಕಾಸ ಶಾಖಾ ಮಠದ ಪೀಠಾಧ್ಯಕ್ಷರಾದಂಥ ಷಡಸಲಬ್ರಹ್ಮಿ ಶ್ರೀ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮೀಜಿಯರವರು ಕೂಡ ಇವತ್ತು ಇಲ್ಲಿಗೆ ಆಗಮಿಸಿ ಪಾದಪೂಜೆಯನ್ನು ಕೂಡ ಸ್ವೀಕಾರ ಮಾಡಿ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಿ ತೆರಳಿದ್ದಾರೆ ಬೆಳಗ್ಗೆಯಿಂದನೂ ಕೂಡ ಬಾಳೆ ಎಲೆಯ ಊಟ ಬಂದಂಥವರೆಲ್ಲರಿಗೂ ಕೂಡ ಪ್ರಸಾದ ರೂಪದಲ್ಲಿ ಒಂದು ಬಾಳೆ ಎಲೆಯ ಊಟವನ್ನು ಎಲ್ಲರೂ ಸ್ವೀಕರಿಸಿ ತೆರಳುತ್ತಾ ಇದ್ದಾರೆ ಇವತ್ತು ಈ ಸಾಯಿಬಾಬಾ ಕ್ಷೇತ್ರ ಕಳೆದ ವರ್ಷಕ್ಕಿಂತ ಈ ವರ್ಷ ಭಾಳ ವಿಜೃಂಭಣೆಯಿಂದ ವೈಭವಯುತವಾಗಿ ನಡೀತಾ ಇದೆ ಇದಕ್ಕೆಲ್ಲ ಕಾರಣ ಇಲ್ಲಿಯ ಜೆ ಸಿ ನಗರದ ಸಕಲ ಸದ್ಭಕ್ತರು ದೇವಸ್ಥಾನ ಕಮಿಟಿಯ ಎಲ್ಲ ಸದಸ್ಯರಿಗೂ ಕೂಡ ಪಾಲ್ಗೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಎಲ್ಲ ಸದ್ಭಕ್ತರಿಗೂ ಕೂಡ ಸಾಯಿಬಾಬರ ಆಶೀರ್ವಾದ ಕೃಪಾಶೀರ್ವಾದ ಇರಲಿ ಅಂತೇಳಿ ನಾನು ಬಯಸ್ತೀನಿ